ನಾವು ನೀವೆಲ್ಲ karnataka ದ 7 ಕೋಟಿ ಜನರ ಹಿತ ಕಾಯಲಿಕ್ಕೋಸ್ಕರ ಇರ್ತಕ್ಕಂಥವ್ರು. ರಾಜಕಾರಣಿಗಳು ಜನ 5 ವರ್ಷಕ್ಕೊಂದ್ಸಾರಿ ಚುನಾವಣೆ ನಡೆದಾಗ ಅವರ ಅಧಿಕಾರವನ್ನು ಚಲಾಯಿಸಿ ನಮಗೆ ಅವರ ಪ್ರತಿನಿಧಿಗಳಾಗಿ ಕಳಿಸಿದ್ದಾರೆ. ನಿಮ್ಮನ್ನು ಪಬ್ಲಿಕ್ ಸರ್ವಿಸ್ ಕಮಿಷನ್ನು ಆಯ್ಕೆ ಮಾಡ್ತದೆ. ಆಯ್ಕೆ ಮಾಡಿದ ಮೇಲೆ ನಮಗೂ ನಿಮಗೂ ವ್ಯತ್ಯಾಸ ಏನಪ್ಪ ಅಂತಂದರೆ, ನೀವು 30 ವರ್ಷ ಗ್ಯಾರಂಟಿಯಾಗಿರ್ತೀರಿ, ನಾವು 5 ವರ್ಷಕ್ಕೊಂದ್ಸರಿ ರಿನ್ಯೂ ಮಾಡ್ಕೋಬೇಕು. 5 ವರ್ಷಕ್ಕೊಮ್ಮೆ ನಮಗೆ ರಿನ್ಯೂವಲ್ ಆಗಬೇಕು. ಜನರು ರಿನ್ಯೂವಲ್ ಮಾಡಿದ್ರೆ ಮತ್ತೆ ಬರ್ತೀವಿ, ಮಾಡಲಿಲ್ಲ ಮನೆಯಲ್ಲಿರ್ತೀವಿ. ಆದರೆ ನಿಮ್ಗೆ ಹಂಗಿಲ್ಲ, 30 ವರ್ಷಗಳ ಕಾಲ ನಿರಂತರವಾಗಿರ್ತೀರಿ. ಅಂದರೆ ಜನಸೇವೆ ಮಾಡಲಿಕ್ಕೆ ನಿಮಗೆ 30 ವರ್ಷಗಳ ಅವಕಾಶ ಇರ್ತದೆ. karnataka ಮೊದಲಿಂದಲೂ ಕೂಡ, ರಾಜರ ಕಾಲದಿಂದಲೂ ಕೂಡ ಉತ್ತಮ ಆಡಳಿತಗಾರರನ್ನು ಕೊಟ್ಟಿರ್ತಕ್ಕಂಥ ರಾಜ್ಯ. ಯಾಕಂದರೆ ನಿಮಗೆ ಕರ್ನಾಟಕ ಆಡಳಿತ ಸೇವೆ ಸಂಘಕ್ಕೆ 100 ವರ್ಷಗಳು ತುಂಬಿ ಶತಮಾನೋತ್ಸವವನ್ನು ಕೂಡ ಆಚರಣೆ ಮಾಡ್ಕೊಂಡಿದ್ದೀರಿ. ನಾಲ್ವಡಿ ಕೃಷ್ಣರಾಜ ಒಡೆಯರ್ನ ಯಾವಾಗಲೂ ಕೂಡ ನೆನಪಿಡ್ತೀವಿ ನಾವು. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಾಲದಲ್ಲಿದ್ದಂಥ ಅಧಿಕಾರಿಗಳನ್ನು ನೆನ್ಕೋತೀವಿ ನಾವು. ಸರ್ ಎಂ ವಿಶ್ವೇಶ್ವರಯ್ಯನ, ಮಿರ್ಜಾ ಇಸ್ಮಾಯಿಲ್ ಅವರನ್ನ, ಕೃಷ್ಣಮೂರ್ತಿಯವರನ್ನ, ಇವನ್ನೆಲ್ಲ ದಿವಾನರುಗಳಾಗಿದ್ದಂಥವ್ರು ಅವರು. ಈಗ ಅವತ್ತಿನ ದಿವಾನರಾಗಿದ್ದಂಥವರೇ ಇವತ್ತು ಮುಖ್ಯಮಂತ್ರಿಗಳಾಗಿರ್ತಕ್ಕಂಥವ್ರು. ಆಗ ರಾಜರುಗಳಿರ್ತಿದ್ರು, ಈಗ ರಾಜರುಗಳಿಲ್ಲ, ಜನಪ್ರತಿನಿಧಿಗಳು ಮಾತ್ರ ಇರ್ತಕ್ಕಂಥವ್ರು. ರಾಜರುಗಳು ಜನರ ಸೇವೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ರು. ಆ ಸೇವೆ ಮಾಡಲಿಕ್ಕೋಸ್ಕರ ಅಧಿಕಾರಿಗಳನ್ನು ನೇಮಕ ಮಾಡ್ಕೊಂಡಿದ್ರು. ಈಗ ಜನರೇ ನೇಮಕ ಮಾಡ್ಕೋತಾರೆ, ರಾಜರುಗಳಿಲ್ಲದೆ ಇರೋದ್ರಿಂದ ಜನಪ್ರತಿನಿಧಿಗಳೇ ರಾಜರುಗಳು ಈಗ ನಮಗೆ. ಒಟ್ಟಾರೆಯಾಗಿ ಜನಪ್ರತಿನಿಧಿಗಳು ಮತ್ತು ಆಡಳಿತಗಾರರು ಇವರು ಜನರ ಕಷ್ಟ ಸುಖಗಳಿಗೆ ಸ್ಪಂದಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ನಮ್ಮೆಲ್ಲರ ಗುರಿ, ಈಗ ನಾನು ರಾಜಕಾರಣಕ್ಕೆ ಬಂದಿರೋದು ಅಂದರೆ ಜನಸೇವೆ ಮಾಡಲಿಕ್ಕೋಸ್ಕರ. ನೀವೆಲ್ಲ ಆಡಳಿತ ಕ್ಷೇತ್ರದಲ್ಲಿರ್ತಕ್ಕಂಥದ್ದು ಜನಸೇವೆ ಮಾಡಲಿಕ್ಕೋಸ್ಕರ.
ನಮಗೆಲ್ಲ ಕೆಲವು ಸವಲತ್ತುಗಳನ್ನು ಕೊಟ್ಟಿದ್ದಾರೆ. ಆ ಸವಲತ್ತುಗಳು ಕೊಟ್ಟಿರೋದು ಸುಗಮವಾಗಿ ಆಡಳಿತ ಮಾಡಲಿ ಅನ್ನೋ ಕಾರಣಕ್ಕೋಸ್ಕರ. ಆ ಸವಲತ್ತುಗಳನ್ನು ಕೊಟ್ಟಿರ್ತಕ್ಕಂಥವ್ರು ಜನರು. ನಮಗೆ ಸರ್ಕಾರ ಸಂಬಳ ಕೊಡ್ತದೆ ಅಂತಂದರೆ ಜನರು ಕೊಡ್ತಕ್ಕಂಥ ಸಂಬಳ, ಜನರು ಕೊಡ್ತಕ್ಕಂಥ ತೆರಿಗೆ ಹಣ, ಸರ್ಕಾರದ ಹಣ. ಇದನ್ನು ನಾವೆಲ್ಲರೂ ಕೂಡ ಜ್ಞಾಪಕದಲ್ಲಿ ಇಟ್ಕೋಬೇಕಾಗಿರ್ತಕ್ಕಂಥದ್ದು ಏನಪ್ಪ ಅಂತಂದರೆ, ನಾವೆಲ್ಲರೂ ಕೂಡ ಸಮಾಜ ಸೇವೆ ಮಾಡಲಿಕ್ಕೋಸ್ಕರ ಇರ್ತಕ್ಕಂಥ ಜನ. ಸಮಾಜ ಸೇವೆ ನಮ್ಮ ಉದ್ದೇಶ, ಜನರ ಅಭ್ಯುದಯ ನಮ್ಮ ಗುರಿ. ಮತ್ತು ನಮ್ಮ ಸಮಾಜದಲ್ಲಿ ಬಡವರಿದ್ದಾರೆ, ಬಲ್ಲಿದರಿದ್ದಾರೆ, ಶ್ರೀಮಂತರಿದ್ದಾರೆ, ಬಡವರಿದ್ದಾರೆ, ಇಂಗ್ಲೀಷ್ ಬಲ್ಲವರಿದ್ದಾರೆ, ಇಂಗ್ಲೀಷ್ ಬಲ್ಲದವರಿದ್ದಾರೆ, ವಿದ್ಯಾವಂತರಿದ್ದಾರೆ, ಅವಿದ್ಯಾವಂತರಿದ್ದಾರೆ. ಇನ್ನು ಚಡ್ಡಿ ಹಾಕೊಂಡು ಬರ್ತಕ್ಕಂಥ ಜನ ತಹಸೀಲ್ದಾರರ ಕಚೇರಿಗಳೆಲ್ಲ ನೋಡಿರ್ಬೇಕು ನೀವು. ಕೊಳಕ್ ಬಟ್ಟೆ ಹಾಕೊಂಡು ಚಡ್ಡಿ ಹಾಕೊಂಡು ಬರ್ತಕ್ಕಂಥ ಭಾಳ ಜನ ಇದ್ದಾರೆ, ಬಡವರಿದ್ದಾರೆ. ಆ ಜನರ ಕಷ್ಟ ಕೇಳೋದಿದೆಯಲ್ಲ, ಅದಕ್ಕೆ ಪರಿಹಾರ ಕೊಡ್ತಕ್ಕಂಥದ್ದು ಇದೆಯಲ್ಲ, ಅದಕ್ಕಿಂತ ದೊಡ್ಡ ಖುಷಿ ಜೀವನದಲ್ಲಿ ಬೇರೆ ಇನ್ಯಾವುದೂ ಆಗಲ್ಲ. ಅವ್ರ ಕಣ್ಣೀರು ಒರೆಸೋದು ಇದೆಯಲ್ಲ, ಆ ಕಣ್ಣೀರನ್ನು ಒರೆಸ್ತಕ್ಕಂಥ ಕೆಲಸ ಮಾಡಿದ್ರೆ ಅದಕ್ಕಿಂತ ನಿಮಗೆ ತೃಪ್ತಿ ಕೊಡ್ತಕ್ಕಂಥದ್ದು ಬೇರೆ ಇದೆಯಾ? ಬೇರೆ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ. ಜನರ ಕಣ್ಣೀರನ್ನು ಒರೆಸಿದ್ರೆ ಅದೇ ನಿಮ್ಮ ಕರ್ತವ್ಯ, ಅದೇ ನಿಮಗೆ ತೃಪ್ತಿ ಕೊಡ್ತಕ್ಕಂಥ ಕೆಲಸ ಅಂತಕ್ಕಂಥದ್ದನ್ನು ನೆನ್ಕೋಬೇಕಾಗ್ತದೆ. ಅದು ಮಾಡಿದ್ರೆ ಏನು ಸರ್ಕಾರ ಇದೆ, ಸರ್ಕಾರದ ಹತ್ರ ಇವರು ಇವ್ರ ಮೇಲೆ ಕ್ರಮ ತಗೊಳ್ತಕ್ಕಂಥ ಶಕ್ತಿ ಇದೆ, ಅದಕ್ಕೋಸ್ಕರ ಮಾಡಬೇಕಾಗಿಲ್ಲ, ಅದಕ್ಕೋಸ್ಕರ ಮಾಡಬೇಕಾಗಿಲ್ಲ. ಇದು ಜನರ ಕಷ್ಟ ಸುಖಗಳನ್ನು ಕೇಳ್ತಕ್ಕಂಥದ್ದು, ಅವ್ರ ಕಷ್ಟವನ್ನು ಪರಿಹಾರ ಮಾಡ್ತಕ್ಕಂಥದ್ದು ನನ್ನ ಕರ್ತವ್ಯ, ನಮ್ಮೆಲ್ಲರ ಕರ್ತವ್ಯ ಅಂತಕ್ಕಂಥದ್ದು ಪ್ರತಿಯೊಬ್ಬರ ಮನುಷ್ಯನಲ್ಲೂ ಕೂಡ ಇರಬೇಕು. ಅದು ಇದ್ದರೆ ಸಮಾಜದಲ್ಲಿ ಬದಲಾವಣೆಯನ್ನು ತರಲಿಕ್ಕೆ ಸಾಧ್ಯ ಆಗ್ತದೆ. ಬಲಾಢ್ಯರು ದುರ್ಬಲರ ಮೇಲೆ ಅನ್ಯಾಯ ಮಾಡ್ತಕ್ಕಂಥ, ದೌರ್ಜನ್ಯ ಮಾಡ್ತಕ್ಕಂಥ ಅನೇಕ ಪ್ರಕರಣಗಳನ್ನು ನಾವು ಸಮಾಜದಲ್ಲಿ ನೋಡ್ತೀವಿ.
ಅದಾಗದಾಗೆ ನೋಡ್ಕೋಬೇಕು. ಮತ್ತು ಅನೇಕ ಕಾರ್ಯಕ್ರಮಗಳನ್ನು ಸರ್ಕಾರ ಮಾಡುವಾಗ ನೀವು ಭಾಳ ಮುಖ್ಯ, ಅದನ್ನು ಜಾರಿ ಮಾಡ್ತಕ್ಕಂಥವ್ರು ನೀವು. ಆ ಜಾರಿ ಮಾಡುವಾಗ ಯಾವ ಫಲಾನುಭವಿಗೆ ಸೇರಬೇಕು ಅದನ್ನು ನೇರವಾಗಿ ತಲುಪಿಸ್ತಕ್ಕಂಥ ಕೆಲಸ ಮಾಡಿದ್ರೆ ಬಹುಶಃ ಅದಕ್ಕಿಂತ ಉತ್ತಮವಾದಂಥ ಕೆಲಸ ಇರಲಿಕ್ಕೆ ಸಾಧ್ಯ ಇಲ್ಲ. ನಾನು ಕೃಷ್ಣ ಬೈರೇಗೌಡ ಹೇಳಿದ್ರು, ನಾನು ಜನತಾ ಸಂದರ್ಶನ ಕಾರ್ಯಕ್ರಮ ಇಟ್ಕೊಂಡಿದ್ದೆ. ಅದರಲ್ಲಿ ಹೆಚ್ಚಾಗಿ more than 50% of the applications ಅವು ರೆವಿನ್ಯೂ ಡಿಪಾರ್ಟ್ಮೆಂಟಿಗೆ ಸಂಬಂಧಪಟ್ಟವು. Why more than 50% of the applications? ಜನ ಬಂದಿದ್ದವರು ರಾಜ್ಯ ತುಂಬ ಬಂದಿದ್ದರು, ಸುಮಾರು 5,000 ಅಪ್ಲಿಕೇಶನ್ಗಳು ಬಂದಿತ್ತು. ಆ ಅಪ್ಲಿಕೇಶನ್ಗಳಲ್ಲಿ more than 50% of the applications revenue ಇಲಾಖೆಗೆ, ಕಂದಾಯ ಇಲಾಖೆಗೆ ಸಂಬಂಧಪಟ್ಟವು. ಸುಮ್ಮನೆ ಬರ್ತಾರ ಜನ? ಸುಮ್ಮನೆ ಬರ್ಲಿಕ್ಕೆ ಸಾಧ್ಯ ಇಲ್ವಲ್ಲ. ಅವ್ರ ಕಷ್ಟಗಳನ್ನು ಹೇಳ್ಕೊಳ್ಳಿಕ್ಕೋಸ್ಕರ ಬಂದಿರತಕ್ಕಂಥದ್ದು. ಅನೇಕ ಸಮಸ್ಯೆಗಳು ಅವರು ತಂದಿದ್ದಂಥವು ತಹಸೀಲ್ದಾರ ಕಚೇರಿನಲ್ಲಿ, ಹಳ್ಳಿಗಳ ವಿಲೇಜ್ ಅಕೌಂಟೆಂಟ್ ಮಟ್ಟದಲ್ಲಿ, ರೆವಿನ್ಯೂ ಇನ್ಸ್ಪೆಕ್ಟರ್ಗಳ ಮಟ್ಟದಲ್ಲಿ, ತಹಸೀಲ್ದಾರರ ಮಟ್ಟದಲ್ಲಿ, ಅಸಿಸ್ಟೆಂಟ್ ಕಮಿಷನರ್ ಮಟ್ಟದಲ್ಲಿ, DCಗಳ ಮಟ್ಟದಲ್ಲಿ ಆಗ್ತಕ್ಕಂಥ ಕೆಲಸಗಳು. ಅವನು ಅಲ್ಲೇ ಬಗೆಹರಿಸ್ಬಿಟ್ರೆ ನಮ್ಮ ಹತ್ರಕ್ಕೆ ಬರೋದು ಕಡಿಮೆ ಆಗ್ಬಿಡ್ತದೆ. ಹೆಚ್ಚು ಹೆಚ್ಚು ಅರ್ಜಿಗಳು ಬರ್ತವೆ ಅಂತಂದರೆ ಅಲ್ಲಿ ಸಮರ್ಪಕವಾಗಿ ಕೆಲಸ ನಡೀತಾ ಇಲ್ಲ ಅಂತಕ್ಕಂಥ ಭಾವನೆಯನ್ನು ನಾವು ಪಡ್ಕೋಬೇಕಾಗ್ತದೆ. ಆ ಭಾವನೆಯನ್ನು ಬಂದೇ ಬರ್ತದೆ. ಅದರಿಂದ ನಾವೆಲ್ಲರೂ ಕೂಡ ಜನರಿಗೆ, ಯಾರಿಗೆ ಚಪ್ಪಲಿ ಇಲ್ಲ, ಯಾವನಿಗೆ ಬಟ್ಟೆ ಸರಿಯಾಗಿ ಹಾಕೊಳ್ಳೋಕ್ಕಾಗಲ್ಲ, ಯಾವನ ವಿದ್ಯಾವಂತ ಇರ್ತಾನೆ, ಅವ್ರ ಪರವಾಗಿ ನಮ್ಮ ಅನುಕಂಪ ಅನ್ನೋ ಪದ ಉಪಯೋಗಿಸೋದು ಸರಿ ಇಲ್ಲ ಅಂತ ಅನಿಸುತ್ತೆ ನನಗೆ. ಅನುಕಂಪ ಅಂತ ಇರಬೇಕಾದಂಥ ಅಗತ್ಯ ಇಲ್ಲ, ಅನುಕಂಪ ತೋರಿಸ್ಬೇಕಾಗಿಲ್ಲ, ಕಾಳಜಿ ತೋರಿಸ್ಬೇಕು. ಎಸ್, ಕಾಳಜಿ ಅನ್ನೋದು ಕರೆಕ್ಟ್ ಪದ. ಕಾಳಜಿ ತೋರಿಸ್ತಕ್ಕಂಥದ್ದು ಅತ್ಯಂತ ಅವಶ್ಯ. ಆ ಕಾಳಜಿ ಎಲ್ಲರೂ ಕೂಡ ಬೆಳೆಸ್ಕೊಳ್ಳಿ. ಈಗ ಹೊಸದಾಗಿ ಟ್ರೈನಿಂಗ್ ಆಗ್ತಕ್ಕಂಥ ತಹಸೀಲ್ದಾರ್ಗಳಿಗೆ ಏನು ಕೊಟ್ಟದ್ದು ಅವ್ರಿಗೆ? ಸ್ವಾಗತ ಮಾಡೋದು ಭಾಳ ಸಂತೋಷ. ನಾನು ನಿಮ್ಮೆಲ್ಲರಿಗೂ ಸ್ವಾಗತ ಮಾಡ್ತೀನಿ ಹೊಸ ವರ್ಷಕ್ಕೆ. ಎಲ್ಲ ನಿಮ್ಮಲ್ಲಿ ಎಷ್ಟು 590 ಜನ ಇದ್ದಾರಾ? 474 ಜನ, ಅಷ್ಟೂ ಜನಕ್ಕೆ ಸ್ವಾಗತ ಮಾಡ್ತೀನಿ. ಆ ಹೊಸಬರಿಗೂ ಸ್ವಾಗತ ಮಾಡೋಣ.
ನಾವು ಅನೇಕ ಕಾರ್ಯಕ್ರಮಗಳನ್ನು ಮಾಡ್ತೀವಿ, ಅನೇಕ ಗ್ಯಾರಂಟಿಗಳನ್ನು ಕೂಡ ಮಾಡಿದ್ದೀವಿ. ಆ ಗ್ಯಾರಂಟಿಗಳೆಲ್ಲ ಜನರಿಗೆ ತಲುಪಬೇಕಲ್ಲ. ಫಾರ್ಚುನೇಟ್ಲಿ ಮಧ್ಯವರ್ತಿಗಳು ಇಲ್ಲೇ ರೀತಿ ಇರತಕ್ಕಂಥ ಕಾರ್ಯಕ್ರಮಗಳು ಇವು. ಭಾಳ ಜನ ಮಧ್ಯವರ್ತಿಗಳಿದ್ದಾರೆ. ನೀವು RTO ಆಫೀಸ್ಗೆ ಹೋದರೆ ಮಧ್ಯವರ್ತಿಗಳದೇ ಹಾವಳಿ. ನಾವು ಒಂದು ಸಾರಿ ಲಾಯರ್ ಆಗಿದ್ದಾಗ, I mean transport minister ಆಗಿದ್ದಾಗ ಹೋಗಿದ್ದೆ ಮೈಸೂರು. ಅವ್ರು ನನಗೆ ಕೇಳ್ತಾರೆ, ಏನಾಗಬೇಕು ಸಾರ್ ಅಂತ. ಆ ಕೋರ್ಟ್ ಹತ್ರ ಇದೆ ಅಲ್ಲಿ RTO office. ಅಲ್ಲಿ ಹೋಗಿದ್ದೆ ನಾನು, ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಆಗಿದ್ದೆ 2079 ಅಲ್ಲ, 1979, 70, 89, 89, ಎಸ್, 89ನಲ್ಲಿ ಹೋಗಿದ್ದೆ ನಾನು. ಒಂದು 8 ತಿಂಗಳು ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಆಗಿದ್ದೆ. ಆಗ ನೋಡೋಣ, RTO office ನೋಡೋಣ ಅಂತೇಳಿ ಹೋಗಿದ್ದೆ. ಅಲ್ಲಿ ಹೋದರೆ ಒಬ್ಬ ಏಜೆಂಟು ನನಗೆ ಏನು ಬೇಕು ಸರ್ ನಿಮಗೆ ಅಂತ ಕೇಳೋಕೆ ಅವನೇ ಬಂದವನಲ್ಲ. ಈ ಮಧ್ಯವರ್ತಿಗಳಿದಾರಲ್ಲ, ಇವರು ಎಲ್ಲ ಕಡೆನೂ ಇರ್ತಾರೆ. ತಹಸೀಲ್ದಾರ್ ಕಚೇರಿ ಇರ್ತಾರೆ, ಅಸಿಸ್ಟೆಂಟ್ ಕಮಿಷನರ್ ಕಚೇರಿ ಇರ್ತಾರೆ, DC ಕಚೇರಿಯಲ್ಲಿ ಇರ್ತಾರೆ, ಎಲ್ಲೆಲ್ಲೂ ಇರ್ತಾರೆ ಅವರು. RTO ಕಚೇರಿಯಲ್ಲಿ ಜಾಸ್ತಿ. ಮತ್ತು ಸಬ್ ರಿಜಿಸ್ಟ್ರಾರ್ ಕಚೇರಿ ಇದೆಯಲ್ಲ, ಅಲ್ಲಿ ಇನ್ನೂ ಜಾಸ್ತಿ. ಸಬ್ ರಿಜಿಸ್ಟ್ರಾರ್ ಇರ್ತಾರಲ್ಲ, ಅಲ್ಲಿ ಜಾಸ್ತಿ. ನೀವೆಲ್ಲ ಸಬ್ ರಿಜಿಸ್ಟ್ರಾರ್ಗಳಿಲ್ಲ ಅಂತ ಹೇಳೋಣ, ತಹಸೀಲ್ದಾರ್ಗಳಾಗ್ತೀರಿ ನೀವೆಲ್ಲ, ಅಸಿಸ್ಟೆಂಟ್ ಕಮಿಷನರು, ತಹಸೀಲ್ದಾರರು, ಆಮೇಲೆ ಕನ್ಫರ್ಡ್ IAS ಸಿಕ್ಕಿದ್ರೆ ಬೇರೆ ಬೇರೆ ಭಾಗಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಅವಕಾಶ ಸಿಗ್ತದೆ. ಭಾಳ ಮುಖ್ಯ. ಈಗ ನೀವು ಕರ್ನಾಟಕ ಆಡಳಿತ ಸೇವೆಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಇದ್ದೀರಲ್ಲ, ನೀವು ಭಾಳ ಪ್ರಮುಖ. ಜನರು ಮತ್ತು ರಾಜಕಾರಣಿಗಳ ಮಧ್ಯದಲ್ಲಿ ಕೆಲಸ ಮಾಡ್ತಕ್ಕಂಥವ್ರು. ನೀವು ಉತ್ತಮವಾಗಿ ಕೆಲಸ ಮಾಡಿದ್ರೆ ಸರ್ಕಾರಕ್ಕೆ ಒಳ್ಳೆಯ ಹೆಸರು ಬರ್ತದೆ. ನೀವು ಉತ್ತಮವಾಗಿ ಮಾಡಲಿಲ್ಲ, ಸರ್ಕಾರಕ್ಕೆ ಒಳ್ಳೆಯ ಹೆಸರು ಬರಲ್ಲ. ನಮಗೆಲ್ಲ ಒಳ್ಳೆಯ ಹೆಸರು ಬರಬೇಕಾದ್ರೆ ನೀವೆಲ್ಲ ಒಳ್ಳೆಯ ಕೆಲಸ ಮಾಡಬೇಕು. ಸೊ ಅದು ಮಾಡ್ತೀರಿ ಅಂತಕ್ಕಂಥ ಆಶಯ ಇಟ್ಕೊಂಡು ಹೊಸ ವರ್ಷ ನಿಮಗೆಲ್ಲರಿಗೂ ಕೂಡ ಹೊಸತನವನ್ನು ತಂದುಕೊಡ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ಹಾರೈಸಿ, ನನಗೆ ಕರೆದು ಈ ಇವತ್ತಿನ ದಿನ, ಈ ವರ್ಷದ ದಿನಚರಿ ಮತ್ತು ಕ್ಯಾಲೆಂಡರನ್ನು ಬಿಡುಗಡೆ ಮಾಡ್ತಕ್ಕಂಥ ಅವಕಾಶ ಕಲ್ಪಿಸ್ಕೊಟ್ಟಿದ್ದಾರೆ. ಮತ್ತೊಮ್ಮೆ ಕರ್ನಾಟಕ ಸೇವಾ ಸಂಘದ, ಕರ್ನಾಟಕ ಆಡಳಿತ ಸೇವೆ ಅಧಿಕಾರಿಗಳ ಸಂಘದವರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು, ಮತ್ತೊಮ್ಮೆ ಹೊಸ ವರ್ಷದ ಶುಭಾಶಯಗಳನ್ನು ಕೋರಿ ನನ್ನ ಮಾತನ್ನು ಮುಗಿಸ್ತೇನೆ. ನಿಮ್ಮೆಲ್ರಿಗೂ ನಮಸ್ಕಾರ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.